ಮಾಡ್ತಿರೋದು.
ಹಾಂ, ಹೇಳಿ ಮಾಡಿ ನೋಡ್ಕೊ.
ನೀವು ವಿಡಿಯೋ ಮಾಡಂಗಿಲ್ಲ.
ಅಷ್ಟೊಂದು ಇದಾಗಬೇಡಿ, ಅಷ್ಟೊಂದು ಇದಾಗಬೇಡಿ, ಎಮೋಷನ್ ಯಾಕೆ
ಇಷ್ಟೊಂದೆಲ್ಲ ಹೋದ್ರೆ ಯಾವ ಊರವ್ರು ಇವರು?
ಯಾವೂರಪ್ಪ ದೊರೆ ನಿಂದು?
ಆಗ್ತೀರಾ?
ರೇ ಬ್ರದರ್,
ನಮ್ದು.
ಅಷ್ಟೊಂದು ಎಮೋಷನ್ ಆಗೋ ಅವಶ್ಯಕತೆ ಇಲ್ಲ.
ಅಂಕಲ್
ಬರ
ಕೊಡ್ತಾ ಇಲ್ಲ ಅವರು.
ಈ ಪಾರ್ಟಿ ಆದ್ರೆ ನೋಡೋಣ, ಸಾಕು ಚಾಲೆಂಜ್.
ಯಾವ ಬ್ರದರ್ ನಿಂದು?
ಒಂದು ನಿಮಿಷ ಇರಿ, ಹೇಳ್ತೀನಿ ಎಲ್ಲ.
ಯಾವ ಊರಣ್ಣ?
ನಿತಿನ್ ವಿಡಿಯೋ ಮಾಡಿದ್ರು.
ಮಾಡೋಣ, ಮಾಡ್ಕೊಳ್ಳೋಣ.
ಮಾಡ್ರಿ.
ನಾವೇ ನಿನಗೇನು ಎದುರಿಸ್ತಿಲ್ಲ ಅಥವಾ ಹೇಳ್ತಿಲ್ಲ, ಏನು ಮಾಡ್ತಿದ್ದೀರಪ್ಪ ಅಂತ ಕೇಳೀವಿ.
ನಾನು ನಿಮ್ಗೆ ಏನು ಕೇಳ್ತಿದ್ದೀನಿ, ಡೀಟೇಲ್ಸ್ ಕೇಳ್ತಾ ಇದ್ದೀನಿ ಅಷ್ಟೇ.
ಹ್ಞೂ ಹೌದು.
ನಾವೇನ್ ಕೇಳೋದು ನಿಮ್ಮ ಹತ್ರ?
ನಮ್ಮದು ಅವತ್ತಿಂದ ಹುಟ್ಟಾಗಿಂದ ಇದೇ ಸ್ವಾಮಿ ನಮ್ಮ ಕೆಲಸ ನಮ್ಮದು. ಇನ್ನು ಬೇರೆ ಕೆಲಸ ಏನೂ ಇಲ್ಲ ಸ್ವಾಮಿ. ಈ ಬಂಡೆ ಕೆಲಸ ಬಿಟ್ಟ ಮೇಲೆ ಸ್ವಾಮಿ ನಮ್ಗೆ ಏನು ಬರಲ್ಲ ಸ್ವಾಮಿ ಕೆಲಸ ನಮಗೆ. ಅವತ್ತಿಂದ ಹೊಟ್ಟೆ ಪಾಟಿ ಇದೆ. ಇವತ್ತು ನಮ್ಮ ಅಪ್ಪ ನಮ್ಮಮ್ಮ ಇವತ್ತು ಆಸ್ತಿ ಏನು ಮಾಡಿಲ್ಲ ನಮಗೆ. ಬಂಡೆ ಸ್ವಾಮಿ ಆಸ್ತಿ ನಮಗೆ ಇವತ್ತು ಸ್ವಾಮಿ. ಬಂಡೆ ಬಿಟ್ಟರೆ ಇವತ್ತು ಸಾವಿರಾರು ಕುಟುಂಬ ಬತ್ತ ಸ್ವಾಮಿ, ಬೀದಿ ಸ್ವಾಮಿ ಎಲ್ಲ ಇವತ್ತು.
ಸಿರಾದಲ್ಲಿ ಆಗಲೇ ಒಂದ್ಸತಿ ಕಂಪ್ಲೇಂಟ್ ಏನೋ ಆಗಿತ್ತಂತಲ್ಲ ಇದು.
ಹ್ಞೂ ಸ್ವಾಮಿ, ನಮ್ಮೇಲೆ ಸ್ವಾಮಿ ನಾವೇನೋ ಬಂಡೆ ಕೆಲಸ ಮಾಡಿ ಜನ ಎಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲರೂ ಸ್ವಾಮಿ ಒಳಗಾಗಿ ಸ್ವಾಮಿ ಎಲ್ಲರೂ ಸರಿ.
ಏನಕ್ಕೆ
ಏನಕ್ಕೆ ಬಂಡೆ ಕೆಲಸ ನಮ್ದಾಗೈತೆ, ನಮ್ಮ ಬಂಡೆ ಕೆಲಸ ಹೆಂಗೆ ಮಾಡ್ತೀರಿ ನೀವು ಸ್ವಾಮಿ?
ಶಿರಾದಾಗ ಏನಕ್ಕೆ ಅರೆಸ್ಟ್ ಮಾಡಿದ್ರು?
ಗೊತ್ತಿಲ್ಲ ಸ್ವಾಮಿ ನಮ್ಗೆ ಅದೆಲ್ಲ ಏನು ಗೊತ್ತಿಲ್ಲ ಸ್ವಾಮಿ ನಮಗೆ. ನಮ್ಗೆ ಏನು ಗೊತ್ತ ಸ್ವಾಮಿ, ನಮಗೆ ಅಮಾಯಕರು ನಮಗೆ.
ಸಿರಾದಾಗೆ ಒಳಗೆ ಹಾಕಿದ್ರು ಸ್ವಾಮಿ.
ಜಯರಾಮಣ್ಣ ತಗೊಂಡೋಗಿ ಸ್ವಾಮಿ ಕಂಪ್ಲೇಂಟ್ ಕೊಟ್ಟು ನಮ್ಮ ಮೇಲೆ, ಏ ನೀವು ಬಂಡೆ ಕೆಲಸ ಮಾಡಂಗಿಲ್ಲ ನೀವು, ನಮ್ಮದು ಬಂಡೆ ಅಂತ ಸ್ವಾಮಿ
20 ಜನಕ್ಕೆ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿದ್ರು.
ಹ್ಞೂ
ಕಂಪ್ಲೇಂಟ್ ಕೊಟ್ಟಿರಿ ಸ್ವಾಮಿ. ನಾವು ಅಲ್ಲೋಗಿ ಲಾಯರ್ ಇಕ್ಕಿ ಇದು ಮಾಡ್ಕೊಂಡು ಸ್ವಾಮಿ ಇಲ್ಲಿ.
ಹ್ಞೂ
ಅದಕ್ಕೆ ಎಲ್ಲ ಸ್ವಾಮಿ ಇಲ್ಲಿ ಕೆಲಸ ಮಾಡಕ್ಕೆ ಬಿಡ್ತಾರೆ ಸ್ವಾಮಿ ನಮಗೆ ಬಡವರಿಗೆ ಭಾರಿ ರಿಸ್ಕ್ ಹಾಕಿ ಸ್ವಾಮಿ. ಜಯರಾಮಣ್ಣ ಕೊಟ್ಟಿರೋ NOCಯನ್ನು ರದ್ದು ಮಾಡಲೇಬೇಕು ಸ್ವಾಮಿ, ರದ್ದು ಮಾಡಿ ಸರ್.
ಯಾರ ಜಯರಾಮಣ್ಣ ಅಂದ್ರೆ ಯಾರು, ಯಾವ ಊರವರು?
ಇಲ್ಲ ಸರ್, ಬೆಣ್ಣೆ ಸ್ವಾಮಿ ಅವ್ರದ್ದು, ಬೆಣ್ಣೆ ಜಯರಾಮಯ್ಯ ಸ್ವಾಮಿ ಅವ್ರ ಹತ್ರ ಸ್ವಾಮಿ ಮಸ್ತಾಗಿ ಐತೆ ಸ್ವಾಮಿ ದುಡಿಯೋ ಸ್ವಾಮಿ ಹತ್ರ ದುಡ್ಡು ಐತೆ ಅವ್ರ ಹತ್ತಿರಗಳು ಸ್ವಾಮಿ.
ಹ್ಮ್.
ನಾವು ಬಡವ್ರು ಏನು ಮಾಡೋ ಸ್ವಾಮಿ, ಹೊಟ್ಟೆ ಸ್ವಾಮಿ ನಮಗೆ. ಈ ಬಂಡೆ ಬಿಟ್ಟ ಮೇಲೆ ನಮ್ಗೆ ಯಾವುದಿಲ್ಲ ಸ್ವಾಮಿ ನಮಗೆ.
ಈಗ ಊರಲ್ಲಿ ಏನು ಮಾಡ್ತಾರೆ ಅಂತಂದ್ರೆ, ಈಗ ಏಟಿಕ್ದಾಗ ಮನೆಗಳೆಲ್ಲ ಅದ್ರಿ ಎಲ್ಲ ಬಿರ್ಕೊಡ್ದಿದೆ, ಪಾತ್ರೆ ಸಾಮಾನೆಲ್ಲ ದಪ್ಪ ದಪ್ಪ ಬೀಳ್ತವೆ.
ಹ್ಞೂ
ಆಮೇಲೆ ಇಲ್ಲಿ ಅರಣ್ಯದಾಗೆ ಏಟಿಕ್ದಾಗ ಅರಣ್ಯದಾಗೆ ಕರಡಿಧಾಮ ಅಂತ ಆಗಿದೆ. ಆ ಏಟಿಕ್ದಾಗ ಆ ಕಾಡು ಪ್ರಾಣಿಗಳೆಲ್ಲ ಊರೊಳಗೆ ಬರ್ತವೆ, ದನ ಕುರಿಗಳನ್ನೆಲ್ಲ ತಿಂತವೆ, ನಮ್ಮೆಲ್ಲ ಗಲಾಟೆ ಅಟ್ಯಾಕ್ ಮಾಡ್ತವೆ. ಸಿಕ್ಕಾಪಟ್ಟೆ ಎಲ್ಲ ತೊಂದರೆ ಆಗಿದೆ ಸರ್. ಊರಾಗೆ ಎಲ್ಲ ಪೂರ್ತಿ ಎಲ್ಲ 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 ಬಿರ್ಕೊಟ್ಬಿಟ್ಟ ಸರ್, ಮನೆಗಳೆಲ್ಲ ಬಿರ್ಕೊಟ್ಬಿಟ್ಟದೆ.
ಮನೆಗಳು.
ಅವಾಗ ಇವರು ಅವಾಗ ಒಂದು ಸರಿ ಮಾಡಿದಾಗ ಅವಾಗಲೇ ಅಂಥ ಏಟಿಗೆನೆ ಇವರು ಎಲ್ಲ ಪೂರ್ತಿ ಎಲ್ಲ ಬಿರ್ಕೊಡ್ಬಿಟ್ಟ, ಎಲ್ಲ ಮನೆಗಳೆಲ್ಲ ಬಿದ್ದೋಗಿವೆ, ಸುಮಾರು ಮನೆಗಳೆಲ್ಲ ಬಿರ್ಕೊಡ್ದವೆ.
ಹ್ಞೂ ಹ್ಞೂ
ಹಂಗಾಗಿ ಸಾಲದಕ್ಕೆ ನಮ್ಮೂರಲ್ಲಿ ಏನೋ ಕೇಳೋಕೆ ಹೋದರೆ ಈ ನೆಲಮಂಗ್ಳದವರು ಮತ್ತು ಅವ್ರು ಯಾರೋ ಮಂಗಳೂರಿನವರು ಬಂದೆಲ್ಲ ನಮಗೆಲ್ಲ ಗಲಾಟೆ ಮಾಡ್ತಾರೆ, ಇದನ್ನ ದೊಣ್ಣೆಗಳು ಬರ್ತಾರೆ, ಮುಸ್ತಾ ಬರ್ತಾರೆ, ಎಲ್ಲ ಇದೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ದೌರ್ಜನ್ಯ ಮಾಡ್ತಾರೆ ನಿಮ್ಮ ಮೇಲೆ?
ಹಾಂ, ಮಾಮೂಲಿ ಮೊನ್ನೆ ರೀಸೆಂಟಾಗಿ ಒಂದು 8 ದಿನ ಎರಡು ಚಿರತೆ ಊರೊಳಗೆ ಬಂದವೆ,
ಹ್ಞೂ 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 ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ ಹ್ಞೂ
ಎರಡು ಚಿರತೆ ಊರೊಳಗೆ ಬಂದಿದೆ. ಹಂಗಾಗಿ ಕಾಡು ಪ್ರಾಣಿಗಳೆಲ್ಲ ಬಂದು ದನ ಕುರಿ, ನಾವು ಬಡವರು, ನಾವೇನು ಮಾಡೋಣ?
ಹ್ಞೂ
ಚಿರತೆಗೆ ಎಂಥವ್ರು ಎದುರ್ಕೊಳ್ಳೇಬೇಕಲ್ವರ?
ಹ್ಞೂ
ಸಾಲದಕ್ಕೆ ಮನೆಗಳಿಗೆ ಪೂರ್ತಿ ಎಲ್ಲ ಬಿರ್ಕೊಡ್ಬಿಟ್ಟವೆ.
ಹ್ಞೂ
ಇವರು ಊರ್ ಮಗ್ಲಾಗ ಏಟಿಕ್ಕಿರೋ ಮನೆಗಳು ಇರ್ತಾವ.
ಹ್ಞೂ ಯಾವ್ಯಾವ ಊರು ಬರ್ತವೆ ಅಕ್ಕಪಕ್ಕ?
ನಾವೆಲ್ಲ ಸರ್ ಗೌರಿಕಲ್ಲು, ಮಲ್ಲೇಕಾವು, ದೊಗ್ನಳ್ಳಿ
ಹ್ಞೂ ಹ್ಞೂ ಗೊಂದಿಲ್. ಹ್ಞೂ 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 ಹ್ಞೂ
ಅವ್ರಿಗೇನು ಸಮಸ್ಯೆ ಇಲ್ಲ, ಅವರೆಲ್ಲ 4 ಕಿಲೋಮೀಟರ್ 5 ಕಿಲೋಮೀಟರ್
ಸ್ವಲ್ಪ ದೂರ ಐತೆ.
ಹ್ಞೂ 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 ಹ್ಞೂ.
ದೂರ ಇದೆ. ಮೇನ್ ಇರೋದು ಡಿಸ್ಟೆನ್ಸ್ ಅಂದ್ರೆ ಬರೀ ಅರ್ಧ ಕಿಲೋಮೀಟರ್ ಇಲ್ಲ.
ಬಂಡೆ ಮೇಲೆ ಇದಾವೆಲ್ಲ.
ಗೌರಿಕಲ್ಲು ಬಂಡೆ ಮೇಲೆ ಎಲ್ಲ ಮನೆ ಕಟ್ಟಿರೋದು.
ಹ್ಞೂ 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 ಹ್ಞೂ
ಧೂಳೆಲ್ಲ ಬರ್ತೈತೆ. ಸಾಲದಕ್ಕೆ ಹೊಲಕ್ಕೆ ಧೂಳು ಬಂದ್ರೆ ನಾವು ಹೊಲ ಏನು ಇದು ಮಾಡೋಕ್ಕಾಗಲ್ಲ, ಬೆಳೆ
ಹೇಳು.
ಈಗ ಹಿಂದೆ 6 ವರ್ಷದಿಂದ.
ಕಚ್ಚಲ್ಲ, ಬೆಳೆ ಸಿಗಲ್ಲ. ಎಲ್ಲ 15 ವರ್ಷಕ್ಕಿಂತಲೂ ನಾವು ಹಿಂಗೇನೆ ಸ್ಟ್ರೈಕ್ ಮಾಡ್ಕೊಂಡು ಬಂದು ನಿಲ್ಸ್ಕೊಂಡು ಬರ್ತಾ ಇದ್ದೀವಿ. ಅವ್ರು ಮಾಡ್ತಲೇ ಅವರೇ, ನಾವು ನಿಲ್ಸ್ಕೊಂಡು ಬರ್ತಲೇ ಇದ್ದೀವಿ. 15 ವರ್ಷಕ್ಕಿಂತಲೂ, ಒಂದಲ್ಲ ಎರಡಲ್ಲ, 15 16 ವರ್ಷಕ್ಕಿಂತಲೂ ಇದೇ ಥರ ಕಿರಿಕ್ ಮಾಡ್ತಲೇ ಅವರೇ. ಇದೇ ಥರ ನಾವು ಹಿಂಗೆ ನಿಮ್ಮಂಥವ್ರನ್ನ ಇದು ಮಾಡ್ಕೊಂಡು ಈ ಥರ ಇದು ಮಾಡ್ಕೊಂಡು ಇದು ಮಾಡಿದ್ದೀವಿ.
ಹ್ಞೂ ಹ್ಞೂ.
ಬಂಡೆ ಮತ್ತು ಕಲ್ಲು ಕಾರ್ಮಿಕರಿಗೆ ಅಂತ ಹೇಳ್ಬಿಟ್ಟು ಇದು ಮಂಜೂರಾಗಿತ್ತು ಅವಾಗ.
ಹಾಂ
ಅದಕ್ಕೂ ಸಮಸ್ಯೆ ಮಾಡ್ತಾ ಇದ್ದಾರೆ ಇವರು, ಬಿಡಿ ಅಂತ ಹೇಳ್ತಾರೆ.
ಹಾಂ, ಅದಕ್ಕೂ ಸಮಸ್ಯೆ ಮಾಡ್ತಾ ಇದ್ದಾರೆ ಸರ್. ಹಾಂ ಸರ್, ಒಂದಲ್ಲ ಎರಡಲ್ಲ, ನೂರಾರು ಜನ ಜೀವನ ಮಾಡ್ತಾರೆ ಬಡವರು.
ಹ್ಮ್ ಹ್ಮ್
ನೂರಾರು ಜನ ಬಡವರು ಜೀವನ ಮಾಡ್ತಾರೆ.
ಹ್ಮ್
ಅಂಥವ್ರಿಗೆ ಸಾವಿರಾರು ಜನ ನೂರಾರು ಜನ ಕೆಲಸ ಮಾಡೋರ್ಗೆ ಈ ಅಪ್ಪ ಒಬ್ರಿಗೆ ಸಾವಿರಾರು ಜನಕ್ಕೆ ಅನ್ನ ಇಲ್ಲ, ಅನ್ನ ಕಿತ್ಕೊಂತಾರೆ.
ಕಿತ್ಕೊಂತಿದ್ರಿ.
ಸಾವಿರಾರು ಜನ ಅನ್ನನ ಇವ್ರು ಈ ವಯ್ಯ ಕಿತ್ಕೊಂತ ಇರೋದು.
ನಿಮ್ಮ ಹೆಸರಣ್ಣ?
ರಾಮಯ್ಯ.
ಯಾವೂರು?
ಗೌರಿ.